ನಮಸ್ತೆ ಸಿಂಹ ರಾಶಿಯವರ ಜುಲೈ ತಿಂಗಳು ಹೇಗಿದೆ ನೋಡೋಣ. ಈ ತಿಂಗಳು ಓಕೆ, ಆಲ್ಮೋಸ್ಟ್ ಸನ್ ಕಾರ್ಡ್ ಎಲ್ರಿಗೂ ಬರ್ತಾ ಇದೆ. So husband and wife relationship ಚೆನ್ನಾಗಿರೋ ಹಾಗೆ ನೋಡ್ಕೊಳ್ಳಿ. ಮಾತಿನ ಮೇಲೆ ನಿಗಾ ಇರಲಿ. ಸೊ ಒಳ್ಳೆ ಮ್ಯಾರೇಜ್ ಪಾರ್ಟ್ನರ್ ಬರ್ತಾರೆ ಅನ್ನುವಂಥದ್ದು ಇದೆ. ತುಂಬಾ ಬೆನಿಫಿಷಿಯಲ್ ಆಗಿರುವಂಥ ತಿಂಗಳು ಅಂತ ಹೇಳ್ಬಹುದು. ಆರೋಗ್ಯದಲ್ಲಿ ಚೇತರಿಕೆ ಬರುತ್ತೆ, ಹಣಕಾಸಿನ ವಿಚಾರದಲ್ಲಿ ಚೆನ್ನಾಗಾಗತ್ತೆ, ಬಿಸ್ನೆಸ್ ಅಲ್ಲಿ ಚೆನ್ನಾಗಾಗತ್ತೆ, ದುಡ್ಡು ಕಾಸಿನ ವಿಚಾರದಲ್ಲಿ ಕೂಡ ಚೆನ್ನಾಗಾಗತ್ತೆ ಅನ್ನುವಂಥದ್ದು ಇದೆ. ಸಮಾಜದಲ್ಲಿ ಒಳ್ಳೆ ಗೌರವನ ಪಡ್ಕೊಳ್ತೀರಾ, ಒಬ್ಬ ಒಳ್ಳೆ ಮ್ಯಾರೇಜ್ ಪಾರ್ಟ್ನರ್ ಬರ್ತಾರೆ ಅನ್ನುವಂಥದ್ದು ಕೂಡ ಇದೆ. ರಾಜಕೀಯವಾಗಿ ಯಶಸ್ಸು ಇದೆ ಅಂತ ಕೂಡ ಹೇಳ್ತಾ ಇದೆ. ನಿಮ್ಮ ಅಕ್ಕಪಕ್ಕದವ್ರದಿಂದ ತುಂಬಾ ಕಲಿತೀರಾ ಅನ್ನುವಂಥದ್ದು ಇದೆ. ಶುಕ್ರ ದಶೆ ಇರೋದ್ರಿಂದ ತುಂಬಾ ಅದೃಷ್ಟನೂ ಕೂಡ ಇದೆ ನಿಮ್ಗೆ ಅನ್ನುವಂಥದ್ದು ಕೂಡ ಇದೆ. ಓಕೆ, ಸೊ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗುವಂಥದ್ದು, ಸುಸ್ತಾಗುವಂಥದ್ದು ಕೂಡ ಇದೆ. ಸೊ ರಾಹು, ಸೂರ್ಯ, ಶುಕ್ರ ಎಲ್ಲ ನಿಮ್ಮ ಜೀವನಕ್ಕೆ ಸಾಕಷ್ಟು ಒಂದು ಅದೃಷ್ಟನ ತಂದ್ಕೊಡ್ತಿದ್ದಾರೆ. ಸೊ ಅದೃಷ್ಟನ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ ಅನ್ನುವಂಥದ್ದು ಇದೆ ಇಲ್ಲಿ. ಫೈನಾನ್ಷಿಯಲ್ ವಿಚಾರದಲ್ಲಿ ಏನೋ ಸಮಸ್ಯೆಗಳಿದೆ, ಅದೆಲ್ಲವೂ ಕೂಡ ಸರಿಪಡಿಸ್ಕೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ವಿದ್ಯಾರ್ಥಿಗಳು ಓದಿನ ಕಡೆ ಹೆಚ್ಚಿನ ಗಮನನ ಕೊಡಿ. ನಿಮ್ಮ ಒಂದು ಆರೋಗ್ಯದ ವಿಚಾರದಲ್ಲಿ ಏನು ತಾಪತ್ರಯ ಪಡ್ತಿದ್ರಿ, ಏನೋ ಒಂದು ಮನೆ ವಿಚಾರಕ್ಕೆ ಹರಕೆನ ಕಟ್ಕೊಂಡು ಆ ಹರಕೆನ ತೀರ್ಸಿಲ್ಲ ಅಂತ ಇದೆ. ಸೊ ಆ ಹರಕೆನ ತೀರಿಸ್ಕೊಳ್ಳಿ, ಇದರಿಂದ ಹೆಚ್ಚಿನ ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸ್ವಲ್ಪ ಹರಕೆನ ತೀರ್ಸ್ಕೊಳ್ಳೋದ್ರ ಕಡೆ ಗಮನನ ಕೊಡಿ. ನಿಮ್ಮ ಹಾಬೀಸ್ ಏನಿದೆ ನಿಮ್ಗೆ ಹೆಚ್ಚಿನ ಒಂದು ಅದೃಷ್ಟನ ತಂದ್ಕೊಡುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಡ್ರೀಮ್ ಬಾಯ್ ಅಥವಾ ನಿಮ್ಮ ಡ್ರೀಮ್ ಗರ್ಲ್ ನಿಮ್ಮ ಲೈಫಿಗೆ ಎಂಟರ್ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿ ಇದೆ. ಸೊ ಒಂದು ಹೊಸ ಸ್ಕಿಲ್ ಕಲಿತೀರಾ ಅನ್ನುವಂಥದ್ದು ಇದೆ. ಡ್ರಾಯಿಂಗ್ ಇರ್ಬೋದು, ಪೇಂಟಿಂಗ್ ಇರಬಹುದು, ಹೊಸ ಗಾಡಿ ಕೂಡ ಖರೀದಿ ಮಾಡ್ತೀರಾ, ಎಲ್ಲೋ ಪ್ರಯಾಣ ಕೂಡ ಹೋಗ್ತೀರಾ ಅನ್ನುವಂಥದ್ದು ಇದೆ. ನಿಮ್ಮ ಎನರ್ಜಿನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಗೆ ತುಂಬಾ ಇಷ್ಟ ಆಗಿರುವಂಥ ವಿಚಾರಗಳನ್ನ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಈ ತಿಂಗಳು ಸ್ವಲ್ಪ ಒಂಟಿ ಒಂಟಿ ಸೀಕ್ರೆಟ್ ಸೀಕ್ರೆಟ್ ಎನರ್ಜಿಲಿ ಇರ್ತೀರಾ. ಸೀಕ್ರೆಟ್ ಆಗಿ ಯಾರಿಗೂ ಹೇಳ್ದಿರ ಒಂದಷ್ಟು ವಿಚಾರಗಳನ್ನ ಮಾಡುವಂಥ ಪ್ರಯತ್ನನ ಪಡ್ತೀರಾ ಅನ್ನುವಂಥದ್ದು ಕೂಡ ಇದೆ.
ಸೀಕ್ರೆಟ್ ಆಗಿ ಯಾರಿಗೂ ಹೇಳ್ದಿರಾ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಅದ್ರ ಬಗ್ಗೆ ಇನ್ನೊಮ್ಮೆ ಯೋಚನೆ ಮಾಡಿ ನಿರ್ಧಾರ ತಗೊಂಡ್ರೆ ಬೆಟರ್ ಇರುತ್ತೆ ಅನ್ನುವಂಥದ್ದು ಇದೆ ಇಲ್ಲಿ. ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ತುಂಬಾ ಸ್ಟ್ರಾಂಗ್ ಪ್ಯಾಷನ್ ಇದೆ ನಿಮ್ಗೆ, ತುಂಬಾ ಆಸೆ ಕನಸುಗಳು ಜಾಸ್ತಿ ಇದೆ, ಅದೆಲ್ಲವೂ ಕೂಡ ಈಡೇರುತ್ತೆ ಅನ್ನುವಂಥದ್ದು ಇದೆ. ಯಾರ ಮೇಲೂ ಜಾಸ್ತಿ ಲವ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಫೈರ್ ಎನರ್ಜಿಲಿ ಇದ್ದೀರಾ. ನವೆಂಬರ್ ಮಂತ್ ತುಂಬಾ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಸೊ ಈ ಹುಣ್ಣಿಮೆ ನಿಮ್ ಜೀವನದಲ್ಲಿ ಸಾಕಷ್ಟು ಬದಲಾವಣೆ ತಂದಿದೆ. ಈ ತಿಂಗಳ ಗುರು ಪೌರ್ಣಿಮೆ ಕೂಡ ನಿಮ್ಮ ಜೀವನಕ್ಕೆ ಸಾಕಷ್ಟು ಬದಲಾವಣೆನ ತರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸನ್ ಮೂನ್ ಎನರ್ಜಿ ಇರೋದ್ರಿಂದ ಒಂದ್ ರೀತಿ ಸೋಲ್ಮೇಟ್ ಎನರ್ಜಿ ಕೂಡ ಇದೆ. ತುಂಬಾ ಕೋಪ ಮಾಡ್ಕೊಳಕ್ ಹೋಗ್ಬೇಡಿ, ಕೋಪದಿಂದ ಒಂದಷ್ಟು ಸಮಸ್ಯೆಗಳಾಗುತ್ತೆ ಹೊರತು ಬೇರೆ ಏನೂ ಆಗೋದಿಲ್ಲ. ಸೊ ಕೋಪದಲ್ಲಿ ಜಾಸ್ತಿ ನಿರ್ಧಾರನ ತಗೊಳಕ್ ಹೋಗ್ಬೇಡಿ ಅನ್ನುವಂಥದ್ದು ಕೂಡ ಇದೆ. ಹೊರಗಡೆ ಸುತ್ತಾಡಕ್ ಹೋಗ್ತೀರಾ, ಎಂಜಾಯ್ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಅಚೀವ್ಮೆಂಟ್ನ ನೋಡ್ತೀರಾ, ಸಕ್ಸಸ್ನ ನೋಡ್ತೀರಾ, ನಿಮ್ಮ ಶ್ರಮಕ್ಕೆ ತಕ್ಕ ಫಲ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ವಿಶ್ ಕಮ್ ಟ್ರೂ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಆಸೆಗಳು ಏನಿತ್ತು ಅದೆಲ್ಲವೂ ಈಡೇರುತ್ತೆ, ನಿಮ್ಮ ಕನಸುಗಳು ಕೂಡ ಈಡೇರುತ್ತೆ ಅನ್ನುವಂಥದ್ದು ಇದೆ. ಡೆಫಿನೆಟ್ಲಿ ಸ್ಟಾರ್ಡಮ್ ಸಕ್ಸಸ್ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಸೀಕ್ರೆಟ್ ಅಡ್ಮೈಯರ್ ಕೂಡ ಇದ್ದಾರೆ. ಸೊ ಎಸ್, ಫೈನಾನ್ಷಿಯಲಿ ತುಂಬಾ ಸಕ್ಸಸ್ ಅನ್ನ ನೋಡ್ತೀರಾ ಅನ್ನುವಂಥದ್ದು ಇದೆ. ಹೆಚ್ಚು ಧ್ಯಾನ ಮಾಡಿ ಹೆಚ್ಚು ಜ್ಞಾನನ ಪಡ್ಕೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಜಾಸ್ತಿ ಮಳೆಯಲ್ಲಿ ಸಿಡ್ಲಲ್ಲಿ ನಿಂತ್ಕೊಳ್ಬೇಡಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಗೆ ನಂಬಿಕೆ ಇರುವಂಥ ವ್ಯಕ್ತಿ ಕಡೆಯಿಂದ ನಿಮ್ಗೆ ಸಹಾಯ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಆಕ್ಷನ್ ತಗೊಳ್ಳಿ, ನಿಮಗ್ ಬಿಟ್ಟಂತ ವಿಚಾರ ಇದು ಅನ್ನುವಂಥದ್ದು ಇದೆ. ಕೆಲವಕ್ಕೆ ಈಗ not the right time ಇದೆ, ನೀವ್ ಅನ್ಕೊಂಡಂಗೆ ಈಗ ಸದ್ಯಕ್ಕೆ ಆಗೋದಿಲ್ಲ, it will take time ಅನ್ನುವಂಥದ್ದು ಕೂಡ ಇದೆ. ಸೊ ಸಿಂಗಲ್ ಪೇರೆಂಟ್ ಇರೋರಿಗೆ ಸಾಕಷ್ಟು ಜನರ ಸಹಾಯ ಸಿಗುತ್ತೆ, ಚಿಂತೆ ಮಾಡಬೇಡಿ. ರಿಯೂನಿಯನ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಜಾಸ್ತಿ ತಿರ್ಗಾಟನೆ ಮಾಡ್ತಾ ಇರ್ತೀರಾ ಈ ತಿಂಗಳು ಪೂರ್ತಿ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಯಾರನ್ನೋ ಸೋಲ್ಸೋ ಪ್ರಯತ್ನ ಮಾಡ್ತಿದ್ದೀರಾ, ಅದು ನಿಮ್ಗೆ ಬಿಟ್ಟಂತ ವಿಚಾರ ಅನ್ನುವಂಥದ್ದು ಕೂಡ ಇದೆ. ಆರು ಏಳು ಒಂಬತ್ತು ಎಂಟು ಹತ್ತು ಐದು ನಂಬರ್ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಮಿಥುನ ರಾಶಿ, ಕರ್ಕಟಕ ರಾಶಿ, ಕುಂಭ ರಾಶಿ, ತುಲಾ ರಾಶಿ, ಮೇಷ ರಾಶಿ ಮತ್ತೆ ಕನ್ಯಾ ವೃಶ್ಚಿಕ ರಾಶಿ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. ಇದಿಷ್ಟು ನಿಮ್ಗೆ ಬಂದಂತ ಮಾಹಿತಿ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಇಷ್ಟ ಆದ್ರೆ please like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ತುಂಬಾ ಚೆನ್ನಾಗಿದೆ, ಎಂಜಾಯ್ ಮಾಡಿ ಲೈಫ್ನ.